ಮತ್ತು ಮುಖಂಡರೇ, ಆತ್ಮೀಯರೇ, ಇವತ್ತಿನ ದಿವಸ ಈಗಾಗಲೇ ಅಧ್ಯಕ್ಷರು ತಿಳಿಸಿದಂತೆ ಇಲ್ಲಿ ತನಕ ಸರ್ಕಾರದಿಂದಾಗಲಿ, ತಹಸೀಲ್ದಾರಿಂದಾಗಲಿ ಅಥವಾ ಪಂಚಾಯತಿ ಇದು ಮುನ್ಸಿಪಾಲ್ಟಿಯ ಅಧ್ಯಕ್ಷರಿಂದಾಗಲಿ, ಇದು ಕಾರ್ಯದರ್ಶಿಯಿಂದಾಗಲಿ ಯಾವುದೇ ಒಂದು ಕಿತ್ತೂರು ಚೆನ್ನಮ್ಮ ಉತ್ಸವ, ಕಿತ್ತೂರು ಚೆನ್ನಮ್ಮ ಒಂದು ಆಚರಣೆಯನ್ನು ಮಾಡುವ ಉತ್ಸವನ ಆಚರಣೆ ಮಾಡುವ ಸಲುವಾಗಿ ಯಾವುದೇ ರೀತಿಯ ಕರೆ ಬರೋದಕ್ಕೆ ಸಮಾಜ ವತಿಯಿಂದ ನಮಗೆ ಭಾಳ ವಿಷಾದ ವ್ಯಕ್ತಪಡಿಸ್ತೀನಿ. ಯಾಕಂತಂದ್ರೆ ಸ್ವಾತಂತ್ರ್ಯದ ಪ್ರಥಮ ಸೇನಾನಿ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಕರ್ನಾಟಕದ ಬೆಳ್ಳಿ, ದೇಶದ ಬೆಳ್ಳಿ ಚುಕ್ಕಿ, ಇಂಥ ಒಂದು ಮಹಾನ್ ವ್ಯಕ್ತಿ ಏನು ಇವತ್ತಿನ ದಿವಸ ಸರ್ಕಾರ ಮರ್ತಿರೋದು ಭಾಳ ದುರದೃಷ್ಟಕರ ಇದು. ಯಾಕಂತಂದ್ರೆ ತಹಸೀಲ್ದಾರ್ ಅಂತಂದ್ರೆ ಸರ್ಕಾರ, ಅದು ಸರ್ಕಾರನ ಈ ರೀತಿ ಬೇಜವಾಬ್ದಾರಿತನ ಮಾಡಿದರೆ ಪ್ರತಿ ವರ್ಷ ಏನು ಮಾಡ್ತಿದ್ದಾರೆ ಅಂದ್ರೆ ಒಂದು ದಿವಸ ಎರಡು ದಿವಸ ಮೊದಲಾಗ ಪೂರ್ವಭಾವಿ ಸಭೆ ಕರೆದು ಚರ್ಚಿಸಿ ನಂತರ ಅಕ್ಟೋಬರ್ 23ರಂದು ಒಂದು ಚೆನ್ನಮ್ಮ ಉತ್ಸವವನ್ನು ಹಮ್ಮಿಕೊಂತಿದ್ರು. ಆದರೆ ಬರಬರ್ತಾ ಈ ವರ್ಷ ಏನೈತಲ್ಲ, ಯಾವುದೇ ರೀತಿಯ ಒಂದು ಸೂಚನೆಯನ್ನು ಕೊಡದೆ ಇಲ್ಲಿ ತನಕ ಯಾವುದೇ ರೀತಿಯನ್ನು ಕರೆಯನ್ನು ಮಾಡದೆ ತಾವಾಗಿ ಆಚರಿಸ್ತಾರೋ ಬಿಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ಬಂದ ಸುದ್ದಿ ಪ್ರಕಾರ ಅಧ್ಯಕ್ಷರಿಗೆ ಯಾವ ರೀತಿಯ ಮಾಹಿತಿಯನ್ನು ಕೊಟ್ಟಿಲ್ಲ ಹಾಗೂ ಹಿರಿಯರಿಗೂ ಯಾವ ರೀತಿಯ ಒಂದು ಮಾಹಿತಿಯನ್ನು ಕೊಡದೇ ಇರೋದಕ್ಕೂ ನಾವು ಇದನ್ನು ಇಡೀ ಸಮಾಜ, ಗಜೇಂದ್ರಗಡ ತಾಲೂಕಿನ ಇಡೀ ಸಮಾಜ ಅಗದಿ ಖಂಡನೀಯ ಇದು ವಿಷಯ, ಇದನ್ನು ಖಂಡಿಸ್ತೀವಿ. ಇಂಥ ಒಂದು ಅಹಿತಕರ ಘಟನೆ ಹಿಂದೆಂದೂ ನಡೆದಿಲ್ಲ, ಮುಂದೂ ಸಹ ಇಂಥ ಒಂದು ಅಹಿತ ಘಟನೆ ನಡಿಬಾರ್ದು. ಯಾಕಂತಂದ್ರೆ ಇದರ ಬಗ್ಗೆ ಏನಾಗೈತೆ ಅಂತಂದ್ರೆ ನಾವು ನಮ್ಮ ಮಹಾನ್ ವ್ಯಕ್ತಿ ಬಗ್ಗೆ, ಮಹಾನ್ ಸ್ವಾತಂತ್ರ್ಯ ಯೋಧನೆ ಬಗ್ಗೆ, ನಮ್ಮ ಅಭಿಮಾನದ ಚೆನ್ನಮ್ಮನನ್ನು ಇಷ್ಟು ಒಂದು ಅವಹೇಳನಕರ ನೀತಿ ಹೇಳೋದು ನಮಗೆ ಸಮಾಜಕ್ಕೆ ಭಾಳ ಸಹಿಸಲಾರದಂಥ ಒಂದು ಅವಮಾನ ಆಗೈತಿ. ಇಂಥ ಅವಮಾನವನ್ನು ನಾವು ಹಿಂದೂ ಸಹಿಸೋದಿಲ್ಲ, ಮುಂದೂ ಸಹಿಸೋದಿಲ್ಲ. ಅದಕ್ಕೆ ದಯವಿಟ್ಟು ಇನ್ನು ಮುಂದೆ ಇಂಥ ಒಂದು ಅಹಿತಕರ ಘಟನೆ ನಡೆಯದಂತೆ ಜಾಗೃತರಾಗಿ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕಂತೇಳಿ ನಾವು ಸಮಾಜದಲ್ಲಿ ಹಾಗೂ ಅಧಿಕಾರಿಗಳಲ್ಲಿ ಹಾಗೂ ಮುನ್ಸಿಪಾಲ್ಟಿಯ ಕಾರ್ಯದರ್ಶಿಗಳಲ್ಲಿ ವಿನಂತಿಸಿಕೊಂಡು ಇಂಥ ಅಹಿತಕರ ಎಂದೂ ನಡೆಯಬಾರ್ದು. ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಇದನ್ನು ಸಮಾಜ ವತಿಯಿಂದ ಖಂಡಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಸಿದ್ದಣ್ಣ ಬಂಡೆಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಸಮಾಜ ಮುಖಂಡರೇ, ಇದು ಸರ್ಕಾರದ ತಪ್ಪು ಅಥವಾ ಈ ತಹಸೀಲ್ದಾರ್ನ ಸೊಕ್ಕು ಗೊತ್ತಾಗವಲ್ದು. ಅದು ವರ್ಷ ವರ್ಷ ಒಂದು 8 ದಿವಸ ಮುಂಚಿತ ಕರಿತಿದ್ದವ ತಹಸೀಲ್ದಾರ. ಕರೆದು ಏನು ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಕಾರ್ಯಕ್ರಮ ಹಾಕೋಬೇಕು, ಯಾವ ಕಾರ್ಯಕ್ರಮ ಹಾಕೋಬೇಕಂತೇಳಿ ಪೂರ್ವಭಾವಿ ಸಭೆ ಕರೆಸ್ತಿದ್ದ. ಅವ ಏನರ ಸಡ್ಲ ಕಂಡನ ಏನಂತ ನಮಗನ್ಸುತ್ತೆ ಈಗ ನಮ್ಮ ಸಮಾಜದ ಸಡ್ಲ ಕಂಡನ ಅಂತಂತೇಳಿ ಅನಿಸುತ್ತೆ. ಅಧ್ಯಕ್ಷರ, ನೀವು ಈಗ ಬಲಿಷ್ಠರಿದ್ದೀರಿ, ಅವಂಗ ತೀವ್ರವಾಗಿ ತರೇತ ತೊಗೊಂಡು ಅವನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡೋ ವ್ಯವಸ್ಥೆ ಮಾಡಬೇಕು. ಯಾಕಂದ್ರೆ ಇದು ಸಣ್ಣ ವಿಷಯ ಅಲ್ಲ. ಆಮೇಲೆ ಚೆನ್ನಮ್ಮನೂ ಸಣ್ಣ ವ್ಯಕ್ತಿ ಅಲ್ಲ. ಇದು ಸಮಾಜಕ್ಕೆ ಮತ್ತು ಚೆನ್ನಮ್ಮಗೆ ಒಂದು ಅವಮಾನ ಆದಾಗಿದು. ಅದಕ್ಕೆ ಅವ ಸೊಡ್ಲು ಕಂಡನವ. ಯಾಕಂದ್ರೆ ಅವಂಗ ಭಾಳ ಸಾಧ್ಯ ಇಲ್ಲ ಗಜೇಂದ್ರಗೆ ಬಂದು. ದಯವಿಟ್ಟು ಅವ ಯಾರೂ ಈ ಸಾಮಾನ್ಯ ಜನರು ಅವ್ರಿಗೆ ಕಣ್ಣ ಕಾಣೋದಲ್ಲ ಅವ್ರ ಅಧಿಕಾರಿಗಳಿಗೆ ಅಲ್ಲ. ಈಗ ಎಲ್ಲ ಕಡೆ ಎಲ್ಲರೂ ಕರಿತಿದ್ರು. ಆಮೇಲೆ ಮುನ್ಸಿಪಾಲ್ಟಿಯಾಗೂ ಅಷ್ಟೇ, ಮುನ್ಸಿಪಾಲ್ಟಿಯಾಗೂ ಇವತ್ತು ಮುಂಜಾನೆ ಹಚ್ಚಾರ ಫೋನು, ಹಿಂಗೆ ರೀ ಮತ್ತು 10ಕ್ಕೆ 8ಕ್ಕೆ ಫೋನ್ ಹಚ್ಚಾರ, 10ಕ್ಕೆ ಚೆನ್ನಮ್ಮಂದು ಐತ್ರಿ, ಅಧ್ಯಕ್ಷರು ಕರ್ಕೊಂಬರ್ರಿ ಅಂತೇಳಿ. ಅಧ್ಯಕ್ಷರು ನಾ ಯಾಕೆ ಹೇಳು, ನೀ ಹೇಳು ಅಧ್ಯಕ್ಷರಿಗೆ ಹೇಳಿದ್ರೆ, ಅಧ್ಯಕ್ಷರಿಗೆ ಹೇಳಿದ್ರು ಏನು ಮಾಡಿದ್ರು, ನಾನು ಜಬರಿಸಿದ್ದೆ ಅವಂಗೆ. ಅಲ್ಲೋ ಇವತ್ತು ಹೇಳಿರಲ್ಲ ನೀವು ಅಡ್ವಾನ್ಸ್ ಹೇಳಕ್ಕೆ ಬರಲ್ಲ, ಪೂರ್ವಭಾವಿ ಸಭೆ ಕರೆದು ಹೇಳಬೇಕಾಗಿತ್ತು. ಅದಕ್ಕೆ ಇದನ್ನು ಖಂಡನೀಯ ಮಾಡಿ ಇದು ಒಂದು ಇದನ್ನು ಹಂಗೆ ಬಿಟ್ರಂದ್ರೆ ಮುಂದೆ ಬರೋರು ಇದನ್ನು ಮಾಡ್ತಾರೆ ಅಧಿಕಾರಿಗಳು. ಆಮೇಲೆ ಮುಂದೆ ಬರೋ ಅಲ್ಲಿ ಮುನ್ಸಿಪಾಲ್ಟಿಯಾಗೂ ಹಿಂಗೆ ಮಾಡ್ತಾರೆ. ಇದೊಂದು ಬಿಸಿ ತಟ್ಟಬೇಕು. ಇದಕ್ಕೆ ಒಂದು ಏನು ಸಮಾಜದಿಂದ ಒಂದು ಏನು ನಿರ್ಣಯ ತೊಗೊಂತೀರಿ, ಅದನ್ನ ನಿರ್ಣಯ ತೊಗೊಂಡು ಅದನ್ನು ಒಂದು ಬಿಗಿ ಬಂದೋಬಸ್ತ್ ಮಾಡೋಣ ಅಂತೇಳಿ ನನ್ನ ಎರಡು ಮಾತು.
ಒಂದು ವೇದಿಕೆಯನ್ನು ಅಲಂಕರಿಸಿದಂಥ ನನ್ನ ಗೌರವಾನ್ವಿತ ಸಮಾಜದ ಹಿರಿಯರೇ ಹಾಗೂ ಈ ಸಭೆಯಲ್ಲಿ ಪಾಲ್ಗೊಂಡಂಥ ನನ್ನ ಸಮಾಜದ ಗುರು ಹಿರಿಯರೇ, ಯುವಕ ಮಿತ್ರರೇ, ಮೊದಲನೇದಾಗಿ ಆ ಬ್ರಿಟಿಷರ ವಿರುದ್ಧ ಹೋರಾಡಿ ವಿಜಯ ಪತಾಕೆಯನ್ನು ಹಾರಿಸಿದಂಥ ತಾಯಿ ಚೆನ್ನಮ್ಮನ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಈ ನಾಡಿಗೆ ಹಾಗೂ ತಮ್ಮೆಲ್ಲರಿಗೂ ತಿಳಿಸುತ್ತಾ, ಇವತ್ತಿನ ದಿವಸ ನಾಡಿನಾದ್ಯಂತ ಹಾಗೂ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕಾ ಕೇಂದ್ರಗಳಲ್ಲಿ ವೀರಮಾತೆ ಚೆನ್ನಮ್ಮನ ಜಯಂತ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಿರೋದು ತಮಗೆಲ್ಲ ಗೊತ್ತಿದ್ದ ವಿಷಯ. ಆದರೆ ನಮ್ಮ ಗಜೇಂದ್ರಗಡದ ತಾಲೂಕಿನ ಆಡಳಿತ ಹಾಗೂ ಸ್ಥಳೀಯ ಆಡಳಿತ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಮಾಹಿತಿಯನ್ನು ಸಮಾಜಕ್ಕೆ ಕೊಡಲಾರ್ದೆ ಇವತ್ತಿನ ದಿವಸ ಬೆಳಗ್ಗೆ 8 ಗಂಟೆಗೆ ಫೋನ್ ಮುಖಾಂತರ ತಿಳಿಸಿ, ನೀವು 10 ಗಂಟೆಗೆ ಬಂದು ಈ ಒಂದು ಜಯಂತ್ಯೋತ್ಸವದಲ್ಲಿ ಪಾಲ್ಗೊಳ್ಬೇಕಂತಂದು ಫೋನ್ನಲ್ಲಿ ಹೇಳ್ತಾ ಇದ್ದಾರೆ.
ಇದೇ ನಿಮ್ಮ ಬಾಜು ಇರುವ ರೋಣ ತಾಲೂಕಿನಲ್ಲಿ ಅಲ್ಲಿರ್ತಕ್ಕಂಥ ನಮ್ಮ ತಹಸೀಲ್ದಾರ್ ಇರ್ಬೋದು, ಸ್ಥಳೀಯ ಆಡಳಿತ ಇರ್ಬೋದು, ಅವರು ಒಂದು ವಾರಕ್ಕಿಂತ ಮುಂಚೆಯೇ ನಮ್ಮ ಸಮಾಜದ ಎಲ್ಲ ಗುರು ಹಿರಿಯರನ್ನು ಕರೆದು ಆ ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ವಿಸ್ತಾರವಾಗಿ ಸವಿಸ್ತಾರವಾಗಿ ಚರ್ಚೆ ಮಾಡಿ ಇವತ್ತಿನ ದಿವಸ ರೋಣದಲ್ಲಿ ಕೂಡ ಆ ನಮ್ಮ ಚೆನ್ನಮ್ಮಾಜಿಯ ಒಂದು ಜಯಂತ್ಯೋತ್ಸವವನ್ನು ಮಾಡ್ತಾಯಿದ್ದಾರೆ. ನಮ್ಮ ತಾಲೂಕಿನ ಆಡಳಿತಾಧಿಕಾರಿಗಳ ಒಂದು ಬೇಜವಾಬ್ದಾರ ನೀತಿಯನ್ನು ನಾನು ಭಾಳ ಬಲವಾಗಿ ಖಂಡಿಸ್ತೀನಿ. ಅದರ ಜೊತೆಗೆ ಈ ಸಂಬಂಧಪಟ್ಟ ಅಧಿಕಾರಿಗಳನ್ನು ಮೇಲೆ ಕ್ರಮ ಕೈಗೊಂಡು ಅವರನ್ನು ಇಲ್ಲಿಂದ ವರ್ಗಾವಣೆಯನ್ನು ಮಾಡಬೇಕಂತಂದು ಕೂಡ ನಾ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರವನ್ನು ಆಗ್ರಹಿಸ್ತಾ, ಅದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸ್ಥಳೀಯ ಶಾಸಕರಾದ ಸನ್ಮಾನ್ಯ GS ಪಾಟೀಲರು ಕೂಡ ಈ ಒಂದು ವೇದಿಕೆ ಮುಖಾಂತರ ನಮ್ಮ ಸಮಾಜದ ಪರವಾಗಿ ಅವರನ್ನು ಒತ್ತಾಯಿಸ್ತಾ ಇದ್ದೇನೆ. ಈ ಬೆಳಗ್ಗೆ ನಾನು ಈ ಒಂದು ವಿಷಯವಾಗಿ ಸನ್ಮಾನ್ಯ ಶಾಸಕರ GS ಪಾಟೀಲರು ಕೂಡ ನಾನು ಖಾರವಾಗಿ ಮಾತಾಡಿ ಅವ್ರ ಮೇಲೆ ತಾವು ಶೀಘ್ರವಾಗಿ ಕ್ರಮ ಕೈಗೊಳ್ಬೇಕಂತಂದು ಕೂಡ ಅವರಲ್ಲಿ ನಾನು ಸಮಾಜದ ಪರವಾಗಿ ಮನವಿ ಮಾಡಿದ್ದೇನೆ. ಅವರು ಕೂಡ ಸ್ಪಂದನೆ ಮಾಡಿ ಅವರು ಬೇಸರ ಪಟ್ಕೊಂಡು ಈ ರೀತಿ ನಿಷ್ಕಾಳಜಿ ಆಗ್ಬಾರ್ದು. ಯಾಕಂದರೆ ಆ ತಾಯಿ ಯಾವುದೇ ಒಂದು ಸಮುದಾಯದ ಹಾಗೂ ತನ್ನ ಮನೆತನದ ಪರವಾಗಿ ಆ ಬ್ರಿಟಿಷರ ವಿರುದ್ಧ ಹೋರಾಡಿದ್ದಲ್ಲ, ಈ ಒಂದು ಭಾರತ ದೇಶಕ್ಕಾಗಿ ಹೋರಾಡಿ ಪ್ರಾಣ ಕೊಟ್ಟಂಥ ತಾಯಿ. ಆ ತಾಯಿಯ ಒಂದು ಜಯಂತ್ಯೋತ್ಸವ ಹೀಗೆ ಅಲಕ್ಷ್ಯ ಆಗ್ಬಾರ್ದಂತ ಕೂಡ ಶಾಸಕರು ಕೂಡ ಹೇಳಿದ್ದೈತಿ. ಈ ಮುಂದಿನ ದಿನಮಾನಗಳಲ್ಲಿ ನಾವು ಕೂಡ ಆ ಶಾಸಕರ ಗಮನಕ್ಕೆ ಇನ್ನೂ ಅನೇಕ ಬಾರಿ ನಾವು ಗಮನಕ್ಕೆ ತಂದು ಆ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸ್ಬೇಕಂತಂದು ಎಲ್ಲರೂ ಒತ್ತಾಯ ಮಾಡೋಣ ಅಂತಂದು ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ನಮಸ್ಕಾರ.